ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ H.D. ರೇವಣ್ಣ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ನ್ಯಾಯಾಧೀಶರ ಮುಂದೆ H.D. ರೇವಣ್ಣ ಅವರು ಹಾಜರಾಗಿದ್ದಾರೆ. ಬಹುತೇಕ ರೇವಣ್ಣ ಅವರಿಗೆ ನ್ಯಾಯಾಂಗ ಬಂಧನ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಲ್ಲಿ H.D. ರೇವಣ್ಣ ಅವರ ಭವಿಷ್ಯ ನಿರ್ಧಾರ ಆಗತ್ತೆ. H.D. ರೇವಣ್ಣ ಜೈಲ ಅಥವಾ ಎಸ್ ಐ ಟಿ ಕಸ್ಟಡಿಗ ಅಂತೇಳಿ. ಯಾಕಂದ್ರೆ ಈಗ ವಿಚಾರಣೆ ಆಗ್ತಾ ಇದೆ, ಪರಿಶೀಲನೆ ನಡೀತಾ ಇದೆ, ತಪಾಸಣೆ ಮಾಡಲಾಗ್ತಾ ಇದೆ. ಈಗಾಗಲೇ ಅಲ್ಲಿ ಮೆಡಿಕಲ್ ಆಯಿತು, ಮೆಡಿಕಲ್ ಆದ ನಂತರ ನೇರವಾಗಿ ಅಲ್ಲಿ ಈಗ ಹಾಜರಾಗಿದ್ದಾರೆ. ಸೊ ಈಗ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಸೊ ಮತ್ತೊಂದು ಸಂಕಷ್ಟ ಏನು ಅಂತಂದ್ರೆ ಸಹಾಯವಾಣಿ ಬಿಟ್ಟಿರುವಂಥದ್ದು. ಸೊ ಹಾಗಾಗಿ ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಟ್ ಈಗ ನ್ಯಾಯಾಧೀಶರ ಮುಂದೆ ರೇವಣ್ಣ ಅವರನ್ನ ಹಾಜರುಪಡಿಸಲಾಗಿದೆ. ಸೊ ಬಹುತೇಕ ರೇವಣ್ಣಗೆ ಈಗ ನ್ಯಾಯಾಂಗ ಬಂಧನ ಆಗುವಂತಹ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದ್ರೆ ಒಂದು ವೇಳೆ ಮತ್ತಷ್ಟು ಅವರ ಕಡೆಯಿಂದ ವಿಚಾರಣೆ ಆಗಬೇಕು ಅಂತ ಏನಾದರೂ ಅನ್ಸಿದ್ದೇ ಆದಲ್ಲಿ ಕಸ್ಟಡಿಗೆ ನೀಡ್ತಾರೆ. ಈ ರೀತಿಯ ಪ್ರೊಸೆಸ್ ಇರುತ್ತೆ. ಈಗ ಅಲ್ಲಿ ಏನು ಇಲ್ಲ, ಮತ್ತಷ್ಟು ವಿಚಾರಣೆ ಆಗೋದು ಏನು ಬೇಡ ಅಂತ ಹೇಳಿದ್ರೆ ನೇರವಾಗಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗತ್ತೆ. ಇಲ್ಲ ಮತ್ತಷ್ಟು ವಿಚಾರಣೆ ಆಗಬೇಕು ಅಂತ ಇದ್ರೆ ಅಥವಾ ಮತ್ತೆ ಬೇರೆ ಬೇರೆ ರೀತಿಯಾದ ಆಯಾಮದಲ್ಲಿ ಅವರಿಗೆ ಪ್ರಶ್ನೆಯನ್ನು ಕೇಳಲಾಗತ್ತೆ ಅಂತೇಳಿ ಏನಾದರೂ ಆ ಎಸ್ ಐ ಟಿ ಟೀಮ್ ಅಥವಾ ಅಧಿಕಾರಿಗಳು ಕೇಳಿದ್ದೇ ಆದಲ್ಲಿ ಕಸ್ಟಡಿಗೆ ವಾಪಸ್ ನೀಡ್ತಾರೆ. ಸೊ ಇನ್ನೇನು ಕೆಲವೇ ಹೊತ್ತಲ್ಲಿ H.D. ರೇವಣ್ಣ ಅವರ ಭವಿಷ್ಯ ನಿರ್ಧಾರ ಆಗತ್ತೆ. H.D. ರೇವಣ್ಣಗೆ ಜೈಲ ಅಥವಾ ಎಸ್ ಐ ಟಿ ಕಸ್ಟಡಿನ ಅಂತೇಳಿ. ಸೊ ಹಾಗಾಗಿ ಇದು ಗೊತ್ತಾಗತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ನ್ಯಾಯಾಧೀಶರ ಮುಂದೆ ಈಗಾಗಲೇ ರೇವಣ್ಣ ಅವರು ಹಾಜರಾಗಿದ್ದಾರೆ. ನ್ಯಾಯಾಧೀಶ ರವೀಂದ್ರ ಕುಮಾರ್ ಅವರ ಮುಂದೆ ಈಗಾಗಲೇ ಹಾಜರುಪಡಿಸಲಾಗಿದೆ. H.D. ರೇವಣ್ಣ ಅವರ ಭವಿಷ್ಯ ಇನ್ನೇನು ಗೊತ್ತಾಗತ್ತೆ. ಸೊ ಈಗಾಗಲೇ ಅವರ ಮುಂದೆ ಇದ್ದಾರೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳಲಾಗತ್ತೆ. ಏನು ಎತ್ತ, ಯಾವ ವಿಚಾರಕ್ಕಾಗಿ ಅಪಹರಣ ಆಯಿತು, ಕಿಡ್ನಾಪ್ ಮಾಡಲಾಯಿತು, ಆಸ್ತಿಯ ವಿಚಾರನ ಅಥವಾ ಬೇರೆ ಯಾವುದೋ ವಿಚಾರವನ್ನು ಇಟ್ಕೊಂಡು, ಅಥವಾ ಈ ಒಂದು ವಿಡಿಯೋ ಪ್ರಕರಣ ಏನಾಯ್ತಲ್ಲ, ಆ ವಿಡಿಯೋ ವೈರಲ್ ಆದ ತಕ್ಷಣ ಆಕೆಯನ್ನು ಅಂದರೆ ಆ ಸಂತ್ರಸ್ತೆ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಅಂತೇಳಿ ಸ್ವತಃ ಆ ಸಂತ್ರಸ್ತೆ ಮಹಿಳೆಯ ಮಗನೇ ದೂರಿನಲ್ಲಿ ಈ ರೀತಿಯಾಗಿ ದಾಖಲಿಸಿಕೊಂಡಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಆ ಮಹಿಳೆಯ ಹೇಳಿಕೆ ಅನ್ನೋದು ಬಹಳ ಪ್ರಮುಖ ಆಗಿರುತ್ತೆ. ಸೊ ಕಾದು ನೋಡಬೇಕು ಏನೆಲ್ಲ ಆಗತ್ತೆ ಅಂತೇಳಿ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಈಗ ಈಗಾಗಲೇ ನ್ಯಾಯಾಧೀಶರ ಮುಂದೆ ಅವರನ್ನು ಹಾಜರುಪಡಿಸಲಾಗಿದೆ. ಏನೆಲ್ಲ ಅಲ್ಲಿ ಇರಬಹುದು ಅಂದ್ರೆ, ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳಲಾಗುತ್ತೆ, ಏನೆಲ್ಲ ಆಗಬಹುದು ಅಂತೇಳಿ ಅಲ್ಲಿ?
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೇಮಕುಮಾರ್ ಈ ಒಂದು ಪೊಲೀಸ್ ಕಸ್ಟಡಿಗ ಅಥವಾ ಜೆಸಿಗ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ನ್ಯಾಯಾಧೀಶರು ಒಂದು ಆದೇಶವನ್ನು ಕೂಡ ಪ್ರಕಟ ಮಾಡ್ತಾರೆ. ಯಾಕಂತಂದ್ರೆ ಕೆಲ ಹೊತ್ತುಗಳ ಕಾಲ, ಅರ್ಧ ಗಂಟೆಗೂ ಹೆಚ್ಚು ಕಾಲ ಆಯಿತು. ಆ ಜಡ್ಜ್ ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಯಾಕೆ ರೇವಣ್ಣ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿಗೆ ಪಡಿಬೇಕು ಅನ್ನೋ ಒಂದು ಒಂದು ಹತ್ತು ಅಂಶಗಳನ್ನ ಉಲ್ಲೇಖಿಸಿ ಈಗ ಅವರನ್ನ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಪ್ರಕ್ರಿಯೆಯು ಕೂಡ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಇವತ್ತು ಆ ಅವರನ್ನ ಜೆಸಿಗೆ ಕಳುಹಿಸುವಂತಹ ವಿವೇಚನೆ ಅಥವಾ ಕಸ್ಟಡಿಗೆ ಕೊಡುವಂತಹ ವಿವೇಚನೆ ಜಡ್ಜಿಗೂ ಕೂಡ ಬಿಟ್ಟದ್ದು. ಈ ಒಂದು ಪ್ರಕರಣದ ಒಂದು ಗ್ರಾವಿಟಿ ಏನಿದೆ, ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಬೇಕು ಮತ್ತು ಈ ಸಂತ್ರಸ್ತ ಮಹಿಳೆ ಏನಿದ್ದಾಳೆ ಆಕೆಯ ಒಂದು ಹೇಳಿಕೆಯ ಆಧಾರದ ಮೇಲೆ ಮತ್ತು ಈ ಒಂದು ಪ್ರಕರಣದಲ್ಲಿ ಈ ಒಂದು ಹೈ ಪ್ರೊಫೈಲ್ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣವನ್ನು ಯಾವ ರೀತಿಯಾಗಿ ನಿಭಾಯಿಸಬೇಕು ಮತ್ತು ಯಾವ ರೀತಿಯಾಗಿ ಈ ಒಂದು ಆದೇಶವನ್ನು ಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ತನಿಖೆಗೆ ಸಹಾಯಕ ಸಹಾಯಕ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಜಡ್ಜ್ ಅವರು ಈಗ ಆ ಒಂದು ಯೋಚನೆಯನ್ನು ಮಾಡ್ತಾ ಇರುವಂತಹ ಕಾಣ್ತಾ ಇದೆ. ಸದ್ಯಕ್ಕೆ ಈ ಒಂದು ಹಿನ್ನೆಲೆಯಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಈಗಾಗಲೇ ರೇವಣ್ಣ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿತ್ತು. ಕೆಲವೊಂದು ಮಾಹಿತಿಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಕೊಡ್ತಾ ಇರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳಿಂದ ಕೆಲವೊಂದು ಮಾಹಿತಿಗಳನ್ನ ಪಡೆದುಕೊಂಡಂತಹ ಜಡ್ಜ್ ಕೂಡ ಈಗ ಒಂದು ಖಚಿತ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಮಾಹಿತಿ ಹೊರಬರಬೇಕಾಗಿದೆ. ಇನ್ನು ಇದೀಗ ತಾನೇ ಬಂದಂತಹ ಮಾಹಿತಿಯ ಪ್ರಕಾರ ಪೊಲೀಸ್ ಅಂತಂದ್ರೆ ಎಸ್ ಐ ಟಿ ಕಸ್ಟಡಿಗೂ ಕೂಡ ರೇವಣ್ಣ ಅವರನ್ನ ಕೊಡಲಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇರುವಂತದ್ದು. ಅಧಿಕೃತವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಅದು ಎಷ್ಟು ದಿನ ಪೊಲೀಸ್ ಕಸ್ಟಡಿಗೆ ನೀಡ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೆಲವೇ ಕ್ಷಣಗಳಲ್ಲಿ ಮಾಹಿತಿ ಕೂಡ ಬರುತ್ತೆ. ಸದ್ಯಕ್ಕೆ ಪೊಲೀಸ್ ಕಸ್ಟಡಿಗೆ ರೇವಣ್ಣ ಅವರನ್ನ ನೀಡಲಾಗ್ತಾ ಇರುವಂತದ್ದು. ಅವರನ್ನ ಈಗ ಮತ್ತೆ ಇಲ್ಲಿಂದ ಕೋರಮಂಗಲದ ಜಡ್ಜ್ ಮನೆಯಿಂದ ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಹೋಗುವಂತಹ ಪ್ರಕ್ರಿಯೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುವಂತಹ ಸಾಧ್ಯತೆ ಇದೆ. ಅಧಿಕೃತವಾಗಿ ಪೊಲೀಸ್ ಕಸ್ಟಡಿಗೆ ನೀಡುವಂತಹ ಒಂದು ಒಂದು ಏನಿದೆ ಒಂದು ಸನ್ನಿವೇಶ ಅದು ಕೂಡ ಈಗ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಈಗ ಮತ್ತೆ ಆ ಪೊಲೀಸ್ ಕಸ್ಟಡಿಗೆ ರೇವಣ್ಣ ಅವರನ್ನ ನೀಡುವಂತಹ ಬಹುತೇಕ ಖಚಿತತೆ ಕಂಡು ಬರ್ತಾ ಇರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳು ಕೂಡ ಇಂದು ಅಲ್ಲ ಇನ್ನೇನು ಕಂಟಿನ್ಯೂಸ್ ಆಗಿ ಅವರು ಎಷ್ಟು ದಿನ ಆ ಕಸ್ಟಡಿಗೆ ತೆಗೆದುಕೊಳ್ತಾರ ಅಷ್ಟು ದಿನವೂ ಕೂಡ ರೇವಣ್ಣ ಅವರ ವಿಚಾರಣೆ ನಡೆಯುತ್ತೆ ಮತ್ತು ಸಂತ್ರಸ್ತೆಯನ್ನ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದಾಗತ್ತೆ. ಅದೇ ರೀತಿ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗಿ ಸ್ಥಳಮಹಜರು ಮಾಡುವಂತಹ ಪ್ರಕ್ರಿಯೆ ಕೂಡ ಆಗುತ್ತೆ. ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಒಂದು ಆದೇಶ ಬರೋದಿದೆ. ಇನ್ನೇನು ಆ ಪಿ ಸಿ ಪೊಲೀಸ್ ಕಸ್ಟಡಿಗೆ ನೀಡಿದ್ದಾರೆ, ಎಸ್ ಐ ಟಿ ಕಸ್ಟಡಿಗೆ ನೀಡಿದ್ದಾರೆ ಅನ್ನೋದು ಮಾಹಿತಿ, ಖಚಿತ ಮಾಹಿತಿ ಸಿಗ್ತಾ ಇರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಅಧಿಕೃತವಾಗುತ್ತೆ. ಹೇಮಕುಮಾರ್.
ಎಸ್, ಓಕೆ, ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ ವಿಶ್ವನಾಥ್. ಎಸ್, ಈಗ ಬರ್ತಾ ಇರುವಂತಹ ಅಪ್ಡೇಟ್ ಏನು ಅಂತಂದ್ರೆ ಕಸ್ಟಡಿಗೆ ನೀಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಈಗಾಗಲೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ಸೊ ಈಗಾಗಲೇ ಹೇಳಿದ್ವಿ ನಾವು, ಅಂದ್ರೆ ಮತ್ತಷ್ಟು ವಿಚಾರಣೆ ಇದ್ರೆ ಅಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಲಾಗತ್ತೆ, ಇನ್ನಷ್ಟು ದಿನ ನಮಗೆ ಕಸ್ಟಡಿಗೆ ನೀಡಿ ಅಂತೇಳಿ. ಸೊ ಹಾಗಾಗಿ ಈಗ ಬರ್ತಾ ಇರುವಂತಹ ಮಾಹಿತಿ ಕಸ್ಟಡಿಗೆ ನೀಡಲಾಗಿದೆ, ಎಸ್ ಐ ಟಿ ಕಸ್ಟಡಿಗೆ ನೀಡಲಾಗಿದೆ ಅಂತೇಳಿ. ಸೊ ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ. ಯಾಕೆ ಅಂದ್ರೆ ಈಗ ಇದ್ದಕ್ಕಿದ್ದಾಗೆ ನ್ಯಾಯಾಂಗ ಬಂಧನ ಆದ್ರೆ ಮತ್ತೆ ಮಸ್ತ ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ. ಯಾಕಂದ್ರೆ ಆ ಸಂತ್ರಸ್ತೆ ಅವರ ಹೇಳಿಕೆಯನ್ನು ಕೂಡ ಇದುವರೆಗೂ ದಾಖಲಿಸಿಕೊಂಡಿಲ್ಲ. ಸೊ ಅವರ ಹೇಳಿಕೆ ಯಾವ ರೀತಿಯಾಗಿ ಇರಬಹುದು ಅಂತೇಳಿ. ಸೊ ಹಾಗಾಗಿ ಮತ್ತಷ್ಟು ವಿಚಾರಣೆಗಾಗಿ ಈಗ ಕಸ್ಟಡಿಗೆ ನೀಡಲಾಗ್ತಾ ಇದೆ. ಕಸ್ಟಡಿಯಲ್ಲಿ ಮತ್ತೆ ವಿಚಾರಣೆ ಆಗುತ್ತೆ, ಇವತ್ತು ವಿಚಾರಣೆ ಆಗುತ್ತೆ, ನಾಳೆ ಬಹುಶಃ ನಾಳೆ ಕೋರ್ಟ್ಗೆ ಹಾಜರುಪಡಿಸುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಕಿಡ್ನಾಪ್ ಕೇಸ್ನಲ್ಲಿ ಈಗ ರೇವಣ್ಣ ಅವರಿಗೆ ಸಂಕಷ್ಟ ಅಂತೂ ಎದುರಾಗುವಂತ ಎಲ್ಲ ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ ಈ ವೈದ್ಯಕೀಯ ಪರೀಕ್ಷೆ ಆದ ನಂತರ ನೇರವಾಗಿ ಅಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ಅಲ್ಲಿ ಈಗಾಗಲೇ ಚರ್ಚೆ ಆಗ್ತಾ ಇತ್ತು. ಅದಾದ ನಂತರ ಅಲ್ಲಿ ನ್ಯಾಯಾಧೀಶರ ಮುಂದೆ ಚರ್ಚೆ ಆದ ಬಳಿಕ ಈಗ ಕಸ್ಟಡಿಗೆ ವಾಪಸ್ ನೀಡಲಾಗಿದೆ. ಅಂದ್ರೆ ಸಹಜವಾಗಿ ಅಧಿಕಾರಿಗಳು ಹೇಳ್ತಾರೆ, ಅಂದ್ರೆ ಇನ್ನಷ್ಟು ವಿಚಾರಣೆ ಆಗ್ಬೇಕು ಅಂತ ಅನ್ಸಿದ್ರೆ ಅಥವಾ ಅಥವಾ ಕ್ಲಾರಿಟಿ ಏನಾದರೂ ಸಿಕ್ಕಿಲ್ಲ ಅಂತ ಹೇಳಿದಾಗ, ಅಂದ್ರೆ ಈ ಎಸ್ ಐ ಟಿ ಅಧಿಕಾರಿಗಳಿಗೆ ಇನ್ನೂ ನಮಗೆ ಕ್ಲಾರಿಟಿ ಇಲ್ಲ, ಸೊ ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ ಅಂತೇಳಿ ಈ ರೀತಿಯಾಗಿ ಜಡ್ಜ್ ಮುಂದೆನೋ ಅಥವಾ ನ್ಯಾಯಾಧೀಶರ ಮುಂದೆ ಕೇಳಿದಾಗ ಆ ನ್ಯಾಯಾಧೀಶರು ಈ ರೀತಿಯಾಗಿ ವಾಪಸ್ ನೀಡ್ತಾರೆ. ಅಂದ್ರೆ ಕಸ್ಟಡಿಗೆ ತೆಗೆದುಕೊಳ್ಳೋಕೆ ಅವಕಾಶವನ್ನ ಕೊಡ್ತಾರೆ. ಆ ಕೆಲಸವನ್ನ ಈಗ ಆಗಿದೆ. ಸೊ ಈಗ ಕಸ್ಟಡಿಗೆ ವಾಪಸ್ ನೀಡಲಾಗಿದೆ. ಬಟ್ ಎಷ್ಟು ದಿನ ಕಸ್ಟಡಿಗೆ ಕೇಳಿದ್ದಾರೆ ಅನ್ನೋದು ಮಾಹಿತಿ ಬರಬೇಕಾಗತ್ತೆ. ಸೊ ಈಗ ಕಸ್ಟಡಿಗೆ ಅಂತೂ ಇವರಿಗೆ ವಾಪಸ್ ನೀಡಲಾಗ್ತಾ ಇದೆ. ಸೊ ಮತ್ತಷ್ಟು ವಿಚಾರಣೆ ಆಗತ್ತೆ, ಯಾಕಂದ್ರೆ ಸಂಪೂರ್ಣವಾಗಿ ಇವರ ವಿಚಾರಣೆ ಏನು ಆಗಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಮತ್ತೆ ಕಸ್ಟಡಿಗೆ ಕೇಳಿದ್ದಾರೆ. ಸೊ ಈಗ ನ್ಯಾಯಾಧೀಶರ ಮುಂದೆ ಹಾಜರಾಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಎಲ್ಲ ವಿಚಾರಣೆ ಆಯಿತು. ಅಲ್ಲಿ ಏನೇನು ಆಗಬೇಕು, ಯಾವ ರೀತಿಯಾಗಿ ಅಲ್ಲಿ ಪ್ರೊಸೆಸ್ ಇರುತ್ತೆ ಅದೆಲ್ಲವೂ ಕೂಡ ಆಯಿತು. ಅಲ್ಲಿಂದ ನ್ಯಾಯಾಧೀಶರ ಮುಂದೆನೆ ಈ ಎಸ್ ಐ ಟಿ ಟೀಮ್ ಮತ್ತಷ್ಟು ದಿನ ನಮಗೆ ವಿಚಾರಣೆಗೆ ಬೇಕಾಗತ್ತೆ ಅಂಥೇಳಿ ಕೇಳಿದಾಗ ಕಸ್ಟಡಿಗೆ ಈಗ ನೀಡಲಾಗಿದೆ. ಎಷ್ಟು ದಿನಗಳ ಕಾಲ ಇವರನ್ನ ಕಸ್ಟಡಿಯಲ್ಲಿ ಇರಿಸಲಾಗುತ್ತೆ ಅದನ್ನು ಕೂಡ ನೋಡಬೇಕಾಗತ್ತೆ. ಸೊ ಬಹುಶಃ ನಾಳೆ ಮಂಡೇ, ಸೊ ನಾಳೆ ಸೋಮವಾರ ಇರುವಂಥ ಹಿನ್ನೆಲೆಯಲ್ಲಿ ಸೊ ನಾಳೆ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರಣೆ ಆಗಬೇಕಾಗತ್ತೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಈಗ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಈಗ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾಲ್ಕು ದಿನಗಳ ಕಾಲ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಸೊ ನ್ಯಾಯಾಧೀಶ ರವೀಂದ್ರ ಕಟ್ಟಿಮನಿ ಈಗ ಈ ರೀತಿಯಾಗಿ ಆದೇಶವನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ನಾಲ್ಕು ದಿನಗಳ ಕಾಲ ಎಚ್ ಡಿ ರೇವಣ್ಣ ಈಗ ಕಸ್ಟಡಿಗೆ ಇರಬೇಕಾಗತ್ತೆ. ನಾಲ್ಕು ದಿನಗಳ ಕಾಲ ಮತ್ತಷ್ಟು ವಿಚಾರಣೆ ಆಗಬೇಕಾಗತ್ತೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಈಗ ಪೊಲೀಸ್ ಕಸ್ಟಡಿ ನೀಡಲಾಗಿದೆ ನಾಲ್ಕು ದಿನಗಳ ಕಾಲ. ನಾಲ್ಕು ದಿನ ಅವ್ರು ಕೇಳಿರ್ತಾರೆ, ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಕೇಳಿರ್ತಾರೆ, ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ. ಅಂದ್ರೆ ನಮ್ಮ ಪ್ರಶ್ನೆಗಳು ಇದುವರೆಗೂ ಕೂಡ ಪೂರ್ಣ ಆಗಿಲ್ಲ, ಸೊ ನಾವು ಕೂಡ ಗೊಂದಲದಲ್ಲಿದ್ದೇವೆ, ಹಾಗಾಗಿ ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ ಅಂತೇಳಿ ನ್ಯಾಯಾಧೀಶರ ಮುಂದೆ ಈ ರೀತಿಯಾಗಿ ಮನವಿಯನ್ನ, ಬೇಡಿಕೆಯನ್ನ ಇಟ್ಕೊಳ್ಳಾಗ ಇಟ್ಟುಕೊಂಡಿರುವಂಥ ಹಿನ್ನೆಲೆಯಲ್ಲಿ ಆಯ್ತಪ್ಪ ತಗೊಳ್ಳಿ ಅಂತೇಳಿ ಈಗ ಕಸ್ಟಡಿಗೆ ಕೊಟ್ಟಿರುವಂಥದ್ದು ನಾಲ್ಕು ದಿನಗಳ ಕಾಲ. ಅಂದ್ರೆ ನಾಲ್ಕು ದಿನ ಇವರು ಕಸ್ಟಡಿಯಲ್ಲಿ ಇರ್ತಾರೆ, ನಾಲ್ಕು ದಿನ ಇವರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಸತತವಾಗಿ ನಾಲ್ಕು ದಿನಗಳ ಕಾಲ ಇವರು ವಿಚಾರಣೆಯಲ್ಲಿ ಇರ್ತಾರೆ. ಹಾಗಾದ್ರೆ ನಾಲ್ಕು ದಿನಗಳ ಕಾಲ ಏನೆಲ್ಲ ವಿಚಾರಣೆ ಆಗಬಹುದು ಅಂತೇಳಿ ಈಗ ಸಂತ್ರಸ್ತೆಯರಿಗಾಗಿ ಸಹಾಯವಾಣಿಯನ್ನು ಬಿಟ್ಟಿರುವಂಥದ್ದು ಅದು ಒಂದು ಕಡೆ ಆದರೆ, ಈ ಪ್ರಕರಣದ ತನಿಖೆ ಇದೆಯಲ್ಲ ಚುರುಕುಗೊಳ್ತಾ ಇದೆ, ಮತ್ತೊಂದು ಹಂತಕ್ಕೆ ಹೋಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಯಾರೆಲ್ಲ ಸಂತ್ರಸ್ತೆಯರಿದ್ದಾರೆ, ನೊಂದಿರುವಂಥ ಮಹಿಳೆಯರಿದ್ದಾರೆ, ಅವರೆಲ್ಲರೂ ಕೂಡ ಧೈರ್ಯವಾಗಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ನೀವು ಆ ನಂಬರ್ಗೆ, ಆ ಸಹಾಯವಾಣಿಗೆ ಕರೆ ಮಾಡಿ ನಿಮ್ಮ ನೋವುಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಬಹುದು. ಸೊ ನಿಮ್ಮ ವಿವರವನ್ನು ಗೌಪ್ಯವಾಗಿ ಇಡಲಾಗತ್ತೆ. ಸೊ ಹಾಗಾಗಿ ಆರಂಭದಲ್ಲಿ ಒಂದೇ ಒಂದು ಪ್ರಕರಣ ದಾಖಲಾಗಿತ್ತು, ಈಗ ಮೂರು ಪ್ರಕರಣ ದಾಖಲಾಗಿದೆ. ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಮಹಿಳೆಯರಿದ್ದಾರೆ, ಸಾಕಷ್ಟು ಮಹಿಳೆಯರು ಈ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಸಾಕಷ್ಟು ಮಹಿಳೆಯರು ನೋವಿನಲ್ಲಿದ್ದಾರೆ. ಸೊ ಆ ನೋವಿಗೆ ಸ್ಪಂದಿಸುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ, ಎಸ್ ಐ ಟಿ ಟೀಮ್ ಮಾಡ್ತಾ ಇದೆ. ಹಾಗಾಗಿ ನೊಂದಿರುವಂಥ ಮಹಿಳೆಯರು, ಸಂತ್ರಸ್ತೆಯ ಮಹಿಳೆಯರು ಧೈರ್ಯವಾಗಿ ನೀವು ಆ ನಂಬರ್ಗೆ ಕರೆ ಮಾಡಬಹುದು, ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಬಹುದು. ಬಟ್ ಈ ಪ್ರಕರಣದಲ್ಲಿ ಮತ್ತಷ್ಟು ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ನ್ಯಾಯಾಧೀಶರ ವಿಚಾರಣೆ ಮುಕ್ತಾಯ ಆಗಿದೆ. ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.